ಅವರು ಹತ್ರ ಇಟ್ಕೋ, ಓಪನ್ ಮಾಡು. ಎಲ್ಲರಿಗೂ ನಮಸ್ಕಾರ, Malnad Vicharaಕ್ಕೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. Thirthahalliಲಿ ಊಟಕ್ಕೆ ಹೋದಾಗ ಒಂದು ಹೋಟೆಲಲ್ಲಿ mushroom ಬಿರಿಯಾನಿ ಒಳಗೆ ಈ ಥರ Vimal ಪ್ಯಾಕೆಟ್ ಸಿಕ್ಕಿತ್ತು ಅಂತ. ಓನರ್ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ, ಸಾರಿ ಬರಲಿಲ್ಲ ಅಂದರು. ನಮ್ಮ ಸ್ನೇಹಿತರೊಬ್ಬರು ನಿನ್ನೆ ಫೋನ್ ಮಾಡಿ ಈ ಥರ ಅವ್ರಿಗೆ ಬಿಸ್ನೆಸ್ಸಿಗೆ ಸಮಸ್ಯೆ ಆಗುತ್ತೆ, ಆ ವಿಡಿಯೋ ಒಂದು ತೆಗ್ದ್ಬಿಡಿ ಅಂತ ರಿಕ್ವೆಸ್ಟ್ ಮಾಡಿದರು. ಹಾಗೆ ಅದೇ ವಿಚಾರಕ್ಕೋಸ್ಕರ ಇನ್ನೊಬ್ಬರು ಬಿಸ್ನೆಸ್ಸನ್ನು ಯಾವುದೇ ಕಾರಣಕ್ಕೂ ಈ ಥರ ಟಾರ್ಗೆಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಆ ಹೋಟೆಲ್ ಹೆಸರು ತೆಗ್ದಿದ್ದೀನಿ. ಹಾಗೆ ಆ ಓನರ್ ಕರೆ ಮಾಡಿದ್ರು. ನಾ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದಿದ್ದು ಒಂದೇ ವಿಚಾರ ಏನಂದರೆ, ಒಬ್ಬರು ನಿಮ್ಮಲ್ಲಿ ಹೋಟ್ಲಿಗೆ ಬಂದು ದುಡ್ಡು ಕೊಟ್ಟು ತಿಂತಿರ್ಬೇಕಾರೆ ನೀವೆಷ್ಟು ಜಾಗೃತಿಯಾಗಿ ಅವ್ರಿಗೆ ಅನ್ನ ಹಾಕಬೇಕು ಅನ್ನೋದೊಂದು ಮೈಂಡಲ್ಲಿ ಇಟ್ಕೋಬೇಕು ಅಂತ. ಯಾಕಂದರೆ ಈ ಥರ ಎಲ್ಲ ವಸ್ತು ಸಿಕ್ಕರೆ ಯಾರಿಗಾದರೂ ಹೊರಗಡೆ ಹೋಗಿ ತಿನ್ನಲಿಕ್ಕೆ ನಾಳೆ ಸಹ ಯೋಚನೆ ಮಾಡುವಂಥ ಪರಿಸ್ಥಿತಿ ಬರಲ್ಲೇನ್ರಿ? ಈಗ ತುಂಬ ಜನ ಈ ಥರ ಹೊರಗಡೆ ಹೋದಾಗ ಈ ಥರ ಪರಿಸ್ಥಿತಿಗಳು ಬಂದಿರುತ್ತೆ. ಈಗಿರೋ ಹೋಟೆಲ್ಗಳು ಹೊರಗಡೆಯಿಂದ ಕಸ್ಟಮರ್ ಬಂದಾಗ ಅವ್ರಿಗೆ ನೋಡ್ಕೊಳೋ ಪರಿಸ್ಥಿತಿಗಳು ತುಂಬಾ ಹದಗೆಟ್ಟಿದೆ ಈಗ. ಯಾಕಂದರೆ ಮನ್ಸಿಗೆ ಬಂದಂಗೆ ಊಟ ಕೊಡೋದು, ಮನ್ಸಿಗೆ ಬಂದಂಗೆ ಬಿಲ್ ಹಾಕೋದು ಇವೆಲ್ಲ ಇದೆ. ಈಗ ಸರ್ಕಾರದವರು ಈ ಥರ ಸಂಗತಿ ತುಂಬ ಕಡೆ ತುಂಬ ಸಲ ಆಗ್ತಿರೋ ಕಾರಣಕ್ಕೆ ಕಸ್ಟಮರ್ಗಳಿಗೆ ಈಸಿಯಾಗಿ ಟೋಲ್ ಫ್ರೀ ನಂಬರು ಇಲ್ಲ ಎಲ್ಲರ ಸಹಾಯ ಕೇಂದ್ರಗಳನ್ನು ಓಪನ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ.